Hi, welcome to my channel Shadvi vlogs kannada. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನೊಂದು ಮಿನಿ ವ್ಲಾಗ್ ಮಾಡೋಣ ಅಂದ್ಕೊಂಡೆ. ಯಾಕಂದರೆ ನಮ್ಮ ಮನೆಯವ್ರ ಅಕ್ಕನ ಮನೆಗೆ ಬಂದಿದ್ದೀವಿ ಇವತ್ತು. ನಾನ್ ವೆಜ್ ಊಟ ಇದೆ ಅಂತ ಹೇಳಿದ್ರು. ಸೊ ಅದಕ್ಕಾಗಿ ಸಂಡೇ ಅಲ್ವಾ, ಅದಕ್ಕೆ ಬಂದಿದ್ದೀವಿ. ನೋಡಿ ಎಷ್ಟೊಂದು ವೆರೈಟಿ ಮಾಡಿದ್ದೀವಿ.
ನಂದು
ಮೊಟ್ಟೆ, ರೊಟ್ಟಿ, ಎಗ್ ಕರಿ, ಆಮೇಲೆ ಮಶ್ರೂಮ್ ಮಸಾಲ, ಚಿಕನ್ ಸುಕ್ಕ, ಚಿಕನ್ ಸಾಂಬಾರ್, ಗೀ ರೈಸ್, ಆಮೇಲೆ ಖಡಕ್ ರೊಟ್ಟಿ, ಇದು ಜೋಳದ ರೊಟ್ಟಿ ಇಷ್ಟು ಮಾಡಿದ್ದೀವಿ, ಮಾಡಿದ್ದಾರೆ.
ಸಾಂಬಾರ್ ಎತ್ತಕ್ಕೆ.
ನಾನು ತಿನ್ನಕ್ಕೆ ಹೋಗಿರೋದು.
ರೊಟ್ಟಿ.
ರೊಟ್ಟಿ ತಗೊಂಡು, ಈ ರೊಟ್ಟಿ ಇದೆಂತ ಖಡಕ್ ರೊಟ್ಟಿ.
ಇಲ್ಲಿದೆ ಇಲ್ಲೇ.
ಬಿಳಿ ಅನ್ನ.
ರೆಡಿ ತಂದಿದ್ರು.
ಬಿಳಿ ಅನ್ನ.
ಅಲ್ಲ, ಅದು ಮಾಡೋದು ಒಂದು ಎಲೆಯಲ್ಲಿ ಹಾಕ್ಬಿಡ್ತೀರಲ್ಲ, ಎಲ್ಲ ವೆರೈಟಿ ಇಟ್ಟು ಒಂದೊಂದ್ಸಲ ತೆಗಿಬೇಕು. ಎಪ್ಪೆ
ಒಂದ್ ಎಲೆನಲ್ಲಿ ಎಲ್ಲ ಬಡಿಸಿ.
ಬರ್ತೀನಿ ಮತ್ತೆ ಸುಬ್ಬಣ್ಣಂಗ್.
ಮನೆ ಕೇಳಿಸ್ಕೊಂಡು ಇದ್ರ ವಿಡಿಯೋ ಮಾಡಿದ್ರ? ಚಿಕನ್.
ಏನು?
ಒಂದೇ ಒಂದು ಪೀಸ್.
ಇಲ್ಲ.
ಮೂರು ಕೋಳಿದು ಮೂರು ಪೀಸ್ ಅಲ್ಲನಾ?
ಚಿಕನ್ ಪೀಸ್ ಎಷ್ಟು ಬಿಟ್ಟಾರೆ ಎಲ್ಲ.
ಬರ್ಸಿ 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 ಬರ್ಸಿ.
ಅಲ್ಲ.
ರೂಬಿಗೆ ಗುಂಡು ಒಳ್ಳೆ ಊಟ ಇವತ್ತು.
ಯಾಕೆ?
ಇದು ಬೋನ್.
ಅಲ್ಲ, ಹಾಕಲ್ಲ ನಾವು.
ಸ್ಪೆಷಲ್ ಆಗಿ ಮತ್ತೆ ಕಲ್ಸಿ ಹೊಡಿತಾರೆ ಈಗ.
ಅವು ಹಾಕಿದ್ರೆ ಏನ್ ಗೊತ್ತಾ, ಜೀರ್ಣ ಆಗಲ್ಲ ಅವು. ಅದಕ್ಕೆ ಹಾಕೋದಿಲ್ಲ. ಪೇಷಂಟ್ ರೋಗ ಹಿಡ್ದಿರ್ತಾರ ಅವ್ರಿಗೆ.
ಊಟ ಮುಗಿಸಿ ಬಂದು ಎಲ್ಲರೂ ಹರಟೆ ಹೊಡಿತಾ ಬಂದು ಕೂತ್ಕೊಂಡಿದ್ದೀವಿ. ಎಲ್ಲ ತಮಾಷೆ ಮಾಡಿಕೊಂಡು ಹರಟೆ ಹೊಡಿತಾ ಕೂತಿದ್ದಾರೆ ಎಲ್ಲರೂ.
ಈಗ ಇವಳು ವೈಷ್ಣವಿ ಇದ್ದಾಳಲ್ಲ, ಆ ವೈಷ್ಣವಿ ಅವಳು ಹಂಗೆ, ಅವಳು ತಿನ್ನಲ್ಲ.
ಅವಳು ಬೇರೆ ಮಾಡೋದ್ ನೋಡಿ ಕಲ್ತಿರೋದು.
ಅದೇ ಮೊದ್ಲು ತಿಂತಾ ಇದ್ಲ ಅಲ್ಲಿ ಮೊದ್ಲು ಸಣ್ಣ ಹಾಕ್ಬೇಕಾ ಬಾಡಿ.
ತಿಂತಾಳ ಅವಳು. ಅವಳು ಬೇರೆ ಮಾತ್ರ ನಾಟಕ ಮಾಡೋದು.
ಅವಳಲ್ಲ, ಕಲ್ಪನಾ.
ಅವಳು ಹಿಂಗೆ ಬೇರೆ ನೋಡಿ ತಿಂದು ಕಲ್ತಿರ್ತಾಳೆ. ಒಬ್ಳು ಯಾರಾದ್ರೂ ಬೇಕೇ, ಇಲ್ಲಾಂದ್ರೆ ಅದಂಗೆ ನೀನು ಒಬ್ಳೇ, ನಿನಗೆ ಅಷ್ಟು ನಾಲೆಜ್ ಇಲ್ಲ, ನೀನು ಅದಂಗೆ ತಿನ್ನಲ್ಲ.
ಎಲ್ಲ ಖಾಲಿ ಮಾಡಿದ್ರೆ, ಎಲ್ಲ ಖಾಲಿ ಮಾಡಿದ್ರೆ ತಿಂತಾರೆ. ಇಡ್ಲಿ ಬಾರಿ.
ಸಿಗ್ತಾ ಇಲ್ಲ.
ಹಾಗೆ ಐಸ್ ಕ್ರೀಮ್ನ ಎಲ್ರಿಗೂ ಹಾಕ್ಕೊಟ್ಟು, ಎಲ್ರಿಗೂ ಐಸ್ ಕ್ರೀಮ್ ಕೊಟ್ಟು ನಾವು ತಿಂದ್ವಿ. ಅಷ್ಟೊತ್ತಿಗೆ ಸಂಜೆ ಆಗಿತ್ತು, ಟೈಮು ಆಗಿತ್ತು.
ಇದು ಮಂಗ.
ಸೊ ಮನೆಗೆ ಬರೋ ಹಾಗೇನೂ ಇದೆ. ಸೊ ಅದಕ್ಕೆ ಹೋಗೋಣ ಅಂತ ಹೇಳಿ ಹೋದ್ವಿ.
ಸುಗುಮಾತಿನ ಯೂಟ್ಯೂಬ್ ಬಿತ್ತರ ಕಲ್ತಚ್ಚಿ ದಶಿ ಬಸ್ ಪಳಿತಲ್ಲ ಒಟ್ಟಲಕ್ಕು.
ಮೋಡ ಆಗಿತ್ತಲ್ಲ, ಸೊ ಅದಕ್ಕೆ ಮನೆಗೆ ಹೋಗೋಣ ಅಂತ ಹೋದ್ವಿ. ಸೊ ಫ್ರೆಂಡ್, ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಚಿಕ್ಕ ವ್ಲಾಗ್ ಇಷ್ಟ ಆಗಿದೆ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ನನ್ನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.